ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಯಕ್ತಾಪುರ ಗ್ರಾಮದಲ್ಲಿ ಇರುವ ಶ್ರೀ ಗುತ್ತಿ ಬಸವೇಶ್ವರ ದೇವಸ್ಥಾನವು ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಿರುತ್ತದೆ. ಆದರೆ ದೇವಸ್ಥಾನದ ಗರ್ಭಗುಡಿಯ ಸುತ್ತಮುತ್ತಲಿನ ಹಳೆ ಕಟ್ಟಡ ಮೇಲ್ಛಾವಣಿಯು ಶೀತಲ ವ್ಯವಸ್ಥೆಗೊಂಡಿದೆ. ಅದರಿಂದಾಗಿ ತೆರವುಗೊಳಿಸಲು ಸ್ಥಾನಿಕ ಸ್ಥಳ ತನಿಖೆ ಕೈಗೊಂಡು ವರದಿ ಸರದಿ ಮೇಲ್ಛಾವಣಿಯನ್ನ ತೆರವುಗೊಳಿಸುವುದು ಸ್ಪಷ್ಟವಾಗಿ ವರದಿ ಸಲ್ಲಿಸಲು ಕೋರಲಾಗಿದೆ ಅಂತ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ನೀಡಿದ್ದಾರೆ ಅಂತ ಯಕ್ತಾಪುರದ ಮುಖಂಡರು ಕೆಲವು ಹೇಳಿಕೆಯಾಗಿವೆ. ಆದರೆ ಕೆಲವು ಪ್ರಭಾವಿ ಮುಖಂಡರು ಮಾನ್ಯ ತಾಲೂಕು ದಂಡಾಧಿಕಾರಿಗಳ ದಾರಿ ತಪ್ಪಿಸಿ ಕಾನೂನು ವಿರುದ್ಧವಾಗಿ ದೇಣಿಗೆ ರಸೀದಿಗಳನ್ನ ಮಾನ್ಯ ದಂಡಾಧಿಕಾರಿಗಳಿಗೆ ಗೊತ್ತಿರದ ಹಾಗೆ ಸೃಷ್ಟಿ ಮಾಡಿಕೊಂಡು ಕೆಲವು ದೇಣಿಗೆ ರಸೀದಿ ಮುಖಾಂತರ ಹಣವನ್ನ ಕೊಳ್ಳೆ ಹೊಡೆದಿದ್ದಾರೆ ಅಂತ ಮಾನ್ಯ ತಹಸೀಲ್ದಾರರಿಗೆ ದೂರು ಸಲ್ಲಿಕೆಯಾಗಿವೆ. ಕಾನೂನು ವಿರುದ್ಧವಾಗಿ ದೇಣಿಗೆ ಎತ್ತಿರುವ ಮುಖಂಡರು ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳದಿರುವುದು ಮಾನ್ಯ ಯಾವ ನ್ಯಾಯ ಮತ್ತೆ ಕಾನೂನು ರೀತಿಯಲ್ಲಿ ಅವರಿಗೆ ಶಿಕ್ಷೆ ಆಗಬೇಕು ಅಂತ ಅವರು ಕೊಳ್ಳೆ ಹೊಡೆದಿರುವಂತಹ ಹಣವನ್ನ ಮಾನ್ಯ ದಂಡಾಧಿಕಾರಿಗಳಿಗೆ ಮರುಪಾವತಿಸಿ ಅವರಿಗೆ ಶಿಕ್ಷೆ ವಿಧಿಸಬೇಕು ಅಂತ ಊರಿನ ಕೆಲವು ಮುಖಂಡರುಗಳಾದ ಪರಶುರಾಮ ನಿಂಗಪ್ಪ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಐದಾರು ಲೀಡರ್ಗಳು.
ಅದು ಹೆಂಗೆ ಮತ್ತೆ ಯಾರಿಗೆ ಕೇಳ್ತಾರೆ?
ಹಿಂಗ.
ನಾವ್ ಹೆಂಗೆ ಕೇಳಕ್ ಬರ್ತದೆ?
ಇಲ್ಲ, ಲೀಡ್ರ್ಗಳಂತಂದ್ರೆ ನಾ ಸರ್ಕಾರದ.
ಅಂತಾರೆ, ತೋರಿಸ್ತೀನಿ.
ಕರ್ಸ್ರಿ, ಕರ್ಸ್ರಿ, ಇಲ್ಲಿಗೆ ಕರ್ಸ್ರಿ. ಅಲ್ಲಿ ಅಲ್ಲಿ ಹೋಗೋದಿಲ್ಲ.
ನೀ ಸುರ್ಪುರದ ತಹಸೀಲ್ದಾರ್ ಆಫೀಸ್.
ಆಫೀಸರ್ ಬಂದ್ರೆ ಬಾ ಅಂತ ಹೇಳಿ.
ಅವರೇ ಮಾಡಿದ್ದೆಲ್ಲ ಮತ್ತೆ ನೋಡುವ.
ಏನು ಮಾಡ್ದಾನ ಇವ್ರಿಗೆ?
ಅದು ಬ್ಯಾಟ್ರಿ ಇದಾಗ್ಯದ, ಮೊನ್ನೆ ಕೆಟ್ಟದಲ್ರಿ.
ಹ್ಞೂ.
ಸ್ವಲ್ಪ ಮಾಡ್ಸೋ ಬರ್ಕಂತ ಹೇಳಿದ್ರಿ.
ಇಲ್ಲಿ ಬಸವಣ್ಣ.
ಓ, ತಹಸೀಲ್ದಾರ್ ಕಡೆಯಿಂದ ಪರ್ಮಿಷನ್ ತೊಗೊಂಡ್ಕೇಸಿ ಗುಡಿ ಬೀಳ್ಸಿರೋ ಏನು ನಿಮ್ಮದು ನೀವೇ ಅಂತ ಬೀಳ್ಸಿದ್ರ ಇದನ್ನು?
ನಾವು ಒಬ್ಬರೇ ಇಲ್ರಿ, ಎಲ್ಲರೂ ಇದ್ರು, ನಾಲ್ಕೆಂಟು ಮಂದಿ.
ಯಾರು ಇದ್ರು? ಹೆಸ್ರು ಹೇಳ್ರಲ್ಲ.
ಹೆಂಗ್ರಿ?
ಯಾರು ಇದ್ರು ಎಂತ ಹೆಸ್ರು ಹೇಳ್ರಿ.
ನಾನಾಗೌಡ್ರು ಇದ್ರು ಬೇನಾಳ.
ಹಾಂ.
ಅಲ್ಲಿಂದ ಗುರಣ್ಣ ಸಾವ್ಕಾರ ಆಳದವ್ರು ಇದ್ರು.
ಹಾಂ ರೀ.
ಬೇನಾಳ ಸಿದ್ದನಗೌಡ ಇದ್ದ, ಚಿಂಚೋಳಿ ಸೋಮನಗೌಡ್ರು ಇದ್ರು. ಒಂದು ಏಳೆಂಟು ಮಂದಿನೇ ಇದ್ದಾರೆ.
ಹಾಂ.
ಮತ್ತು ಅದು ಸ್ವಲ್ಪ ಹೆಂಗಿದ್ರು ಸುತ್ತ ಜರ ಮಳೆ ಹೆಚ್ಚಿದಾಗ ಸೋರ್ನು ಕ್ರ್ಯಾಕ್ ಬಂದು ಸೋರ್ಲಕತ್ತದ. ಮತ್ತು ಇದೇನದ ಮತ್ತು
ಸೋರಾಕತ್ತದಂತ ನೀವು ಇದು ತಹಸೀಲ್ದಾರ್ ಮನವಿ ಪತ್ರ ಕೊಟ್ರೆ?
ಹೋಗಿ ಬಂದಿದ್ದಾರೆ ಆದ್ರೆ ಮೊದಲ ಮತ್ತು ಅವರು ಪ್ರಕಾರ.
ತಹಸೀಲ್ದಾರ್ ಯಾವ ತಹಸೀಲ್ದಾರ್? ಈಗಿದ್ದ ತಹಸೀಲ್ದಾರ್ ಬಂದು ನೋಡಿಗಾರ? ಈಗಿದ್ದ ತಹಸೀಲ್ದಾರ್ ನೀವು ವಿಸಿಟ್ ಮಾಡಿ ನಿಮ್ಗೆ ಹೊಡೆ ಅಂತ ಪರ್ಮಿಷನ್ ಕೊಟ್ರಾ?
ಅದು ಬಿಟ್ಟವ್ರ ಬಿಟ್ರು ಏನೂ ಗೊತ್ತಿಲ್ಲ ರೀ.
ಒಳ್ಳೆ ಹೊಡೆದ ಹೊಡೆದಲ್ಲಿ ಏನಿಲ್ಲ ರೀ, ಸೋರೋದು ಭಾಳ ಹಾಕ್ತಾರೆ ರೀ.
ಮತ್ತು ಅವರೇ ಹೋದವರು ಬಂದವರು. ಮತ್ತು ಈಗ ಅವರ ಒಬ್ಬರು ಇದ್ರೆ ಗೊತ್ತಾಗ್ತಿತ್ತು ಅದು ಹೋಗಿ ಬಂದದ್ದು ಮಾಡಿದ್ದು. ಮತ್ತು ಅವರು ಯಾರೂ ಇಲ್ಲ ಇಲ್ಲಿ.
ಮುತ್ತಣ್ಣ ಇರ್ಬೇಕಲ್ಲ, ಹೌದು, ಮುತ್ತಣ್ಣ.
ಇಲ್ಲ ರೀ, ಅವರು ಹೊಲಕ್ಕೆ ಬಂದು ಏನು ಮಾಡಿದ್ನ ರಾಶಿಗೆ.
ಇಲ್ಲ, ಯಾವುದೇ ಅಲ್ಲಿ ದೇವಸ್ಥಾನಗಳನ್ನು ಉಳಿಸ್ಬೇಕಂತಂದ್ರೆ ಅದರದ್ದೇ ಆದಂಥ ಒಂದು ಕಾನೂನು ಕಾಯ್ದೆ ಅದ, ಹೌದಾ?
ಅಲ್ಲ ಅದ ರೀ ಬಿಡು. ಅಲ್ಲ ಮತ್ತು ಈಗ ಅಲ್ಲ ಮತ್ತು ಈಗ
ಆ ಕಾನೂನು ಕಾಯ್ದೆ ಬಿಟ್ಟು ಕೇಸಿ ನಿಮ್ಮದೇ ಆದಂಥ ನೀವು ಊರು ಗೌಡರು ಕುಲ್ಕರ್ಣಿಯರ ಸಂಗಟ ಕಲ್ತು ನೀವು ದೇವಸ್ಥಾನನ ಬೀಳಿಸ್ತೀನಿ ಅಂತಂದ್ರೆ.
ಅಲ್ಲ, ಮತ್ತು ಈಗ ಮುಖ ಮಾಡಿದ್ದಕ್ಕೆ.
ಈಗ ಅವ್ರು ಮಾಡ ಅಂತದಾಗ ನಿಂದ್ರಿಸಿನಿ ಅಂದ್ರೆ ಮಾಡ ಅಂತದಾಗ ನಾವು ನಿಂದ್ರಿಸಿ ಸರ್ ಅಂದ್ರೆ ಅವು ಇವು ಹಾಕ್ಸೋರಿ, ಅವು ದೇಣಿಗೆ ಹಾಕ್ತಾರಲ್ಲ.
ಇಲ್ಲ ಇಲ್ಲ, ಅವ್ರು ರಿಸಿಪ್ಟ್ ಅವ್ರು.
ಅವು ಮೇನ್, ಅವು ಮೇನ್ ಅವ್ರೆ. ಯಾಕಂದ್ರೆ ತಹಶೀಲ್ದಾರ್ ಮಾತಾಡ್ಲಕ್ಕ ಇರ್ಬೇಕು.
ಸರ್ ಈಗ 500 ರೂಪಾಯಿ ದುಂಡೊಳ ಬರಲ್ಲ ಸರ್. 500 ರೂಪಾಯಿ ನಾ ತಿನ್ನಂಗಕ್ಕೆ ಬಸವಣ್ಣಪ್ಪನ ಸೇವೆ ಮಾಡ್ತಂತ ಸರ್. ಈಗ ವಿರೂಪಾಕ್ಷ 500 ರೂಪಾಯಿಗೆ ಎಲ್ಲಿ ನಮ್ಮ ಕರ್ನಾಟಕದೊಳಗೆ ಯಾರೂ ಇವತ್ತು ಇದು ಮಾಡಲ್ಲ ಸರ್.
ಹ್ಞೂ. ಹೌದು ಹೌದು ಹೌದು.
ಅವ ಯಾಕಂದ್ರೆ ಸರ್ 30 ವರ್ಷ ಸರ್ ಗಂಗಾಳ ಚರಿಗೆ ಎಲ್ಲವೂ ಸಾಮಾನ್ಯಗಳು.
ಈಗ ಏನಾಗ್ತಾ ಇದೆ ಸರ್, ಈಗ ದೂರು ಕೊಡಕ್ ಬಂದ್ರೆ ಜೀವ ಬೆದರಿಕೆಗಳು ಆಗ್ತದೆ ಸರ್. ನಿಮ್ಗೆ ಹೆಂಗ್ ಮನೆಗಳು ಬಂದಿದಾವೆ ಹಂಗೂ ಆ ಥರ ಬರ್ತಾ ಇದಾವೆ ಈಗ.
ಈಗ ನಾ ಇವತ್ತು ಲೆಟ್ರ್ ಕೊಟ್ಟಿನಿ ಸರ್, ನಾಳೆ ನನಗೆ ಒಂದು ವೇಳೆ ಏನಾರ ಆಗ್ಬೋದು ಸರ್. ಯಾಕಂದ್ರೆ ಅಲ್ಲಿ ಬಹುಶಃ ಅವ್ರು ಹೆಚ್ಚಿಗೆ ಸರ್. ನಿಮ್ಮ ಒಬ್ಬ ದಂಡಾಧಿಕಾರಿ ಮಾತಾಡೋ ಪದ್ಧತಿ ಮೇಲೆ ಮಾತಾಡಿವಿ ಸರ್. ಮೊನ್ನೆ ನಾವು ಎಲ್ಲ ಇವ್ರ ಪತ್ರಕರ್ತ ಬಂದಾಗ ಸರ್, ನೀನು ಒಬ್ಬ ದಂಡಾಧಿಕಾರಿ ಸರ್, ನೀವು ಮನಸ್ಸು ಮಾಡಿದ್ರೆ ನಾವು ಏನಾದರೂ ಮಾಡ್ಬೋದು ಸರ್. ನೀವು ಅವ ಯಾರು ಇವತ್ತು ನಾನಗೌಡ ಅಂತಂದ್ರೆ ಸರ್, ನಾನಗೌಡ ಮಾತಾಡ್ತಾನೆ ಸರ್. ಅವ್ರು ಕೇಳಿದ್ರೆ ಸರ್ ನೀವು ಆಗಿಂದ ಈಗ ನೀವೇ ಇದು ಮಾಡ್ತೀವಿ ಸರ್.
ಏ ತಹಶೀಲ್ದಾರ್ ಬರೋ ಗುಡಿ ತಹಶೀಲ್ದಾರ್ ತೋಲತ್ನ ಕಡೆ ಕಟ್ಟಿನ ಅಂತಂದ್ರ ಸರ್.
ಸರ್. ಹಾಂ, ದಯವಿಟ್ಟು ಏನಂತಾರೆ ಸರ್, ಬೇರೆ ಕಡೆ 4 ಎಕರೆ ಜಾಗ ತೊಗೊಂಡು ಹೊಸ
ಅಂದ್ರೆ ಯಾವ ಲೆವೆಲಿಗೆ ಮಾತಾಡ್ತಾರೆ ಅಂದ್ರೆ ಸ್ವಲ್ಪ ಅದಿದ್
ಅದಕ್ಕೆ ಅವ್ರು ಆ ಥರ ಮಾತಾಡಿದ್ರು, ಅದ್ರ ಸಂಬಂಧ ನಾನು ಹೇಳಿದ್ವಿ ನೀವು.
ಸರ್.
ಆಯಿತು, ಈಗ ಒಟ್ಟು ನಾವಂತೂ ಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೀವಿ, ಮಾಡ್ತೇನೆ.
ನಾನಗೌಡ ಅಂತ ಸರ್.
100ಕ್ಕೆ 100 ಅದನ್ನು ಹೇಳ್ತೀನಲ್ಲ, ಆದಷ್ಟು ಬೇಗ. ಈಗ ನಮ್ಮದೊಂದು ಸಂವಿಧಾನ ಜಾಥಾ ಬಂದಿದೆ ಒಂದು, ಅದನ್ನು ಆ ಗಮನನೂ ಕೊಡಬೇಕಾಗ್ತದೆ. ಆಮೇಲೆ ತಿಂತಿನ ಮನುಷ್ಯರ ಜಾತ್ರೆನೂ ಇದೆ, ನಾಳೆ 19ರಿಂದ ಸ್ಟಾರ್ಟ್ ಆಗ್ತದೆ, ಆ ಗಮನ ಅದನ್ನು ಇದೆ. ಎಲ್ಲ ಇಡೀ.
ಈಗ ನಾವು ಗೊತ್ತಿಲ್ಲಾರ್ದ್ರ ಎಲ್ಲರೂ ಇಲ್ಲಿ ಏನ್
ಹ್ಞೂ.
ಹೌದು ಹೌದು ಹೌದು.
ಹೇಳಕ್ಕಾಗ್ತದೆ?
ಇಲ್ಲ ಅಂದ್ರೆ ಕಾನೂನಾತ್ಮಕವಾಗಿ ತಪ್ಪಲ್ರಿ ಸರ್, ಕಾನೂನಾತ್ಮಕವಾಗಿ ನೀವು ಮಾಡಕತ್ತದ್ದು ತಪ್ಪು.
ಕಾನೂನು ಪ್ರಕಾರ ಸರ್.
ತಪ್ಪು ಅಂದರೆ ಮತ್ತೆ ಮತ್ತೆ ಇದೆಲ್ಲ ಮಾಡೋದು ಒಂದು ರೀತಿಯಿಂದ ನೀವು ಕಾನೂನು ವಿರುದ್ಧನೇ ಮಾಡಕತ್ತೀರಿ ಹೊರತು ಕಾನೂನು ಪ್ರಕಾರ ನೀವು ಮಾಡ್ತಾ ಇಲ್ಲ ಅಂತ ನಮ್ಮ ಇದು ಇದು ಅನಿಸ್ತದೆ.
ಹಾಂ,
ಕಾನೂನು ವಿರುದ್ಧ ಇಲ್ರಿ.
ಕಾನೂನು ಪಾನೂನು ಏನು ಗೊತ್ತಿಲ್ಲ ರೀ ಇವ್ರು, ಒಟ್ಟು ಮುಗಾಮ
ಹಾಂ,
ಗುಡಿ ಆದ ದೇವಸ್ಥಾನ ಗುಡಿ ಅಂತ ಮಾಡ್ಲಕತ್ತಾರ, ಮಾಡ್ಬೇಕಂತ ಹಳಿ ಜನರು ಮಾಡ್ಲಕತ್ತಾರ.
ಹೊಡೆದ್ಬಿಟ್ರ.
ಇಲ್ಲ ಮಾಡಲಿ ಸರ್, ಜೀರ್ಣೋದ್ಧಾರ ನಾವು ಮಾಡಕ್ಕಂತ ಯಾರು ಬೇಡ ಅನ್ನಂಗಿಲ್ಲ. ಈ ಗ್ರಾಮಸ್ಥರ ಅಲ್ಲಿ ಯಾರೇ ಅಲ್ಲಿ ಯಾರು ಬೇಡ ಅನ್ನಲ್ಲ. ಆದ್ರೆ ಅದು ಕಾನೂನು ಈಗ ಆಲ್ರೆಡಿ ತಹಶೀಲ್ದಾರ್ ಇದ್ರ ಭಾಳ ಇದು ಇದ್ದಿದ್ವಲ್ಲ.
ಈಗ ಅಷ್ಟು ಹೊಡೆದಿರಲ್ಲ ಸರ್, ಈಗ ಅದು ಪ್ಲಾನಿಂಗ್ ಅನುದಾನ ತಯಾರು ಕೊಟ್ರೆ ಈಗ ಅಷ್ಟು ಹೊಡೆದ್ರಲ್ಲ, ಅದನ್ನ ರಿಪೇರಿ ಮಾಡೋಕೆ ದುಡ್ಡು ಬೇಕಲ್ಲ,
ಜರ ಗುಡ್ಯಾಕ ಬಂದವ್ರಿ.
ಅದು ಮಾಡ.